ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಅಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರ ಅನ್ಕೋತೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ಟೈಮ್ ಬಂದು ಹನ್ನೊಂದು ಗಂಟೆಗೆ ಐತ್ರಿ. ಮಕ್ಕಳು ಸ್ಕೂಲಿಗೆ ಹೋಗ್ಯಾರ್ರಿ, ನಮ್ಮ ಯಜಮಾನ್ರು ಊರಿಗೆ ಹೋಗ್ಯಾರ್ರಿ. ಎಲ್ಲ ಕೆಲಸ ಮುಗಿಸೋಣೇನ್ರಿ. ಈಗ ನಾಷ್ಟ ಮಾಡೀವ್ರಿ, ಅವರು ಸ್ಕೂಲಿಗೆ ಕಟ್ಕೊಂಡು ಹೋಗ್ಯಾರ್ರಿ. ಈಗ ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡ್ಬೇಕ್ರಿ. ಏನು ಮಾಡ್ಬೇಕಂತ ನೋಡ್ಬೇಕು ಯೋಚನೆ ಮಾಡ್ತಿದ್ದೆ ರೀ. ನಿನ್ನೆ ಸಂತಿದಿಂದ ಬರಬೇಕಾದ್ರೆ ಮೆಂತ್ಯ ಸೊಪ್ಪು ತಂದಿದ್ದೆ ರೀ. ಹಾಗಾಗಿ ಮೆಂತ್ಯ ಸೊಪ್ಪು ಅದಲ್ರಿ, ಅದರಿಂದನೇ ಅಡುಗೆ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಈಗ ಏನಂದ್ರೆ ಸ್ಪೆಷಲ್ ಇದು ರೇರಾಗಿ ಅಂದ್ರೆ ಅಪರೂಪಕ್ಕೆ ಮಾಡೋದ್ರಿ, ಡೈಲಿ ಯಾರು ಮಾಡಂಗಿಲ್ಲ ರೀ ಇದನ್ನು. ಮೆಂತ್ಯ ಸೊಪ್ಪಿಂದ ಜೋಳದ ಕಡುಬು ಮಾಡ್ಬೇಕಲ್ಲಗತ್ತೀನಿ ರೀ. ಅದನ್ನು ಯಾವ ರೀತಿ ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ ರೀ. ಬರ್ರಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡಮ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆತಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ನೋಡಿರಿ ಈಗ ಇಲ್ಲಿ ತೊಗರಿಬೇಳೆ ತೊಗೊಂಡೇನಿ ನೋಡ್ರಿ ನಾನು. ಇವು ಮನೆಯಲ್ಲೇ ಮಾಡಿರೋಂಥ ತೊಗರಿಬೇಳೆ ಇವ ರೀ. ಈಗ ಇವನ್ನ ಕುದ್ಲಿಕ್ಕೆ ಹಾಕ್ಬೇಕ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಒಂದು ಕುಕ್ಕರ್ ತೊಗೊಂಡೇನಿ ರೀ. ಇದ್ರೊಳಗೆ ನೀರು ಹಾಕೊಂಡೇನಿ ರೀ. ಈಗ ಈ ತೊಗರಿಬೇಳೆನ ಇದಕ್ಕೆ ಹಾಕೋತೀನಿ ರೀ. ಇವಾಗ ಇದಕ್ಕೆ ಕಟ್ ಮಾಡಿರೋಂಥ ಟೊಮೆಟೊ ರೀ, ಎರಡು ಟೊಮೆಟೊ ಕಟ್ ಮಾಡೇನಿ ರೀ ಇದು ದಪ್ಪ ದಪ್ಪಾಗಿ. ಹಾಗೆ ಒಂದು ಎಂಟರಿಂದ ಹತ್ತು ಮೆಣಸಿನ್ಕಾಯಿ ರೀ, ಖಾರ ಬೇಕಲ್ರಿ ಹಂಗೆ, ಅದಕ್ಕಾಗಿ ಒಂದು ಎಂಟರಿಂದ ಹತ್ತು ಮೆಣಸಿನ್ಕಾಯಿ ಹಾಕೊಳ್ತೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ ರೀ. ಒಂದು ಸ್ವಲ್ಪ ಅರಿಶಿಣ ರೀ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಮ್ರಿ. ಉಪ್ಪು ಹಾಕ್ಕೋತೀನಿ ನೋಡ್ರಿ ಈಗ. ಇವಾಗ ಇದನ್ನು ಕ್ಲೋಸ್ ಮಾಡಮ್ರಿ. ಇದನ್ನು ಕ್ಲೋಸ್ ಮಾಡಿಬಿಡಮ್ರಿ. ಕ್ಲೋಸ್ ಮಾಡಿಕೊಂಡು ಗ್ಯಾಸ್ ಮ್ಯಾಗ ಇಟ್ಕೋತೀನಿ ರೀ. ಈಗ ಈಗ ಕುಕ್ಕರ್ ಗ್ಯಾಸ್ ಮ್ಯಾಗ ಇಟ್ಟೇನಿ ರೀ. ಅದು ಒಂದು ಮೂರು ಸೀಟಿ ಬಲ್ರಿ, ಬ್ಯಾಳೆ ಕುದೀತಾರ ಅಷ್ಟೊತ್ತಿಗೆ. ಇಲ್ಲಿ ಮೆಂತ್ಯ ಪಲ್ಯ ನಿನ್ನೆನೆ ಸೋಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೇನಿ ರೀ ಇದನ್ನು. ಈಗ ಇದನ್ನು ಒಂದು ಸ್ವಲ್ಪ ಕಟ್ ಮಾಡ್ಬೇಕು ರೀ. ಇದನ್ನು ಕಟ್ ಮಾಡ್ಕೋತೀನಿ ರೀ. ಇವಾಗ ಈ ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ಕೋತೀನಿ ನೋಡ್ರಿ. ಜಾಸ್ತಿ ಏನು ಬೇಡ್ರಿ, ಸುಮ್ಮನೆ ಲೈಟಾಗಿ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ಸಾಕ್ರಿ. ಈಗ ಇದು ಪೂರ್ತಿ ಕಟ್ ಮಾಡ್ತೀನಿ ರೀ. ಕಟ್ ಮಾಡಿ ಒಂದು ಸೈಡ್ ಇಟ್ಕೊಳ್ಳೋಮ್ರಿ ಇದನ್ನು. ಸಾಕ್ರಿ ಇಷ್ಟು ಇಷ್ಟು ಆದ್ರೆ ಸಾಕ್ರಿ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ.
ಇವಾಗ ಈಗ ನೋಡ್ರಿ, ಬೇಳೆ ಕುದ್ಲಿಕ್ಕೆ ಇಟ್ಟಿವಲ್ರಿ. ಬೇಳೆ ಕುದಿಯೋವರೆಗೂ ನಾವು ಕಡ್ಬಿ ರೆಡಿ ಮಾಡ್ಕೊಂಡ್ರಿ. ಇದು ಜೋಳದ ಹಿಟ್ಟು ಅದ ರೀ. ಈ ಜೋಳದ ಹಿಟ್ಟನ್ನು ಜಡಿ ಹಿಡಿತೀನಿ ರೀ ನಾನು. ಎಷ್ಟು ಬೇಕು ನಮಗೆ ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ಶೋಧಿಸ್ಕೊಳ್ತೇನೆ ರೀ. ಇದನ್ನು ನೀವು ಬರೀ ಮೆಂತ್ಯ ಸೊಪ್ಪಿಂದಲ್ರಿ, ಸಬ್ಸಿಗೆ ಸೊಪ್ಪು ಹಾಕಿ ಕೂಡ ಮಾಡ್ಬೋದು ರೀ. ಅದನ್ನು ಚಂದೇ ಆಗ್ತದೆ ರೀ. ಬೇಕಾದ್ರೆ ನೀವು ಟ್ರೈ ಮಾಡಿರಿ. ಮೆಂತ್ಯ ಸೊಪ್ಪಿನ ಬದಲಿ ಸಬ್ಸಿಗೆ ಸೊಪ್ಪನ್ನು ಹಾಕಿ ಮಾಡ್ಕೋಬೋದು ರೀ. ಈಗ ಇದನ್ನು ಪೂರ್ತಿಯಾಗಿ ಜಡಿ ಹಿಡಿತೀನಿ ರೀ. ಇವಾಗ ಈ ಹಿಟ್ಟನ್ನೆಲ್ಲ ಸೋದಿಸ್ಕೊಂಡಿನಲ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಈಗ ಉಪ್ಪನ್ನ ನೀಟಾಗಿ ಹಿಟ್ಟಿನ ಜೋಡಿ ಮಿಕ್ಸ್ ಮಾಡಮ್ರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಈ ರೀತಿ ಮಾಡಮ್ರಿ. ಈಗ ಇದಕ್ಕೆ ನಾವು ಜಿಗಿ ಹಾಕ್ಬೇಕ್ರಿ. ರೊಟ್ಟಿಗೆ ಯಾವ ರೀತಿ ನಾವು ಜಿಗಿ ಹಾಕೋತೀವಲ್ರಿ, ಆ ರೀತಿ ಇದಕ್ಕೂ ಜಿಗಿ ಹಾಕ್ಬೇಕ್ರಿ. ನೀರು ಇಟ್ಟಿನ್ರಿ ನಾ ಈಗ ಜಿಗಿ ಬರ್ಲಿಕ್ಕ. ಈ ರೀತಿ ಮಾಡ್ಕೊಂಡು ಜಿಗಿ ಹಾಕೊಳಮ್ರಿ. ಈಗ ನೀರು ಜಿಗಿ ಬಂದವ್ರಿ ಈಗ ಆಲ್ರೆಡಿ. ಈ ರೀತಿ ನೋಡ್ರಿ, ನೀರ ಈಗ ಜಿಗಿ ಬಂದವ್ರಿ. ಈಗ ಇದಕ್ಕೆ ಹಾಕೊಳ್ಳಮ್ರಿ. ಇವಾಗ ನೋಡ್ರಿ, ಈಗ ಜಿಗಿ ಹಾಕ ಈಗ ಇದನ್ನ ಮಿಕ್ಸ್ ಮಾಡಮ್ರಿ. ಈ ರೀತಿ ನೀಟಾಗಿ ಈ ಬಿಸಿ ಈ ಬಿಸಿ ನೀರನ್ನ ಕಲ್ಸ್ಕೊಳಮ್ರಿ. ಇದನ್ನ ಆದಷ್ಟು ಈ ರೀತಿ ಬಿಸಿ ನೀರೊಳಗೆ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಅಂದ್ರೆ ಮೃದುವಾಗಿ ಕಡುಬು ಆತಾವ್ರಿ. ತಣ್ಣೀರು ಯೂಸ್ ಮಾಡೋದಕ್ಕಿಂತ ಇದೇ ರೀತಿ ಮಿಕ್ಸ್ ಮಾಡ್ಕೊಂಡು ನಾದಿದ್ರ ಭಾಳ ಚಂದ ಆಗ್ತಾವ್ರಿ ಮೆತ್ತಗೆ ಕಡುಬು. ಈಗ ಮತ್ತೆ ನಾವು ಸ್ವಲ್ಪ ನೀರು ಹಾಕೋತೀನಿ ರೀ. ಈಗ ಇದನ್ನ ಇದೇ ರೀತಿ ಮಿಕ್ಸ್ ಮಾಡ್ಕೊಂಡು ಈಗ ಇದನ್ನ ಪೂರ್ತಿಯಾಗಿ ನಾದ್ಕೊಂಡು ತೋರಿಸ್ತೇನೆ ರೀ. ಈಗ ನೋಡ್ರಿ, ಈಗ ಹಿಟ್ಟನ್ನ ನೀಟಾಗಿ ನಾದ್ಕೊಂಡಿನಿ ನೋಡ್ರಿ. ಈ ರೀತಿ ನಾದ್ಕೋಬೇಕು. ಈ ರೀತಿ ಮೆತ್ತಗಿರ್ಬೇಕು ನೋಡ್ರಿ ಹಿಟ್ಟು. ಈ ರೀತಿ ಇದ್ದಾಗ ಸ್ಮೂತಾಗಿ ಚಂದಾಗಿ ಕಡುಬು ರೆಡಿ ಆಗ್ತಾವ್ರಿ. ಇವಾಗ ಇದನ್ನ ರೆಡಿ ಮಾಡ್ಕೊಳಮ್ರಿ. ಈಗ ಫಸ್ಟಿಗೆ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋತೀನಿ ರೀ. ಒಂದು ಸ್ವಲ್ಪ ಹಿಟ್ಟು ತಗೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಇಷ್ಟಿಷ್ಟು ತಗೊಳಮ್ರಿ. ಹಿಟ್ಟನ್ನು ಈ ರೀತಿ ಕಡಿತೀನಿ ರೀ. ಈ ರೀತಿ ಕಡ್ಕೊಂಡು ಇಟ್ಕೊಳಮ್ರಿ, ಜಲ್ದಿ ಆಗ್ತದೆ ಮಾಡೋದು. ಈ ರೀತಿ ತಗೊಳೋದ್ರಿ.
ಈ ರೀತಿ ಮಾಡ್ಕೊಂಡ್ರಿ. ಈಗ ಇದನ್ನು ಈ ರೀತಿ ಗುಂಡಕ್ಕೆ ಉಂಡೆ ಹ್ಯಾಂಗೆ ಮಾಡ್ಕೊತೀವಲ್ರಿ, ಈ ರೀತಿ ಮಾಡ್ಕೊಂಡು ಈಗ ಇದನ್ನು ಈ ರೀತಿ ಮಾಡೋದ್ರಿ. ಈ ರೀತಿ ಮಾಡ್ಕೊಳ್ಳೋದ್ರಿ, ಬಟ್ಲ್ ಟೈಪ್ ಮಾಡ್ಕೊಳ್ಳೋದ್ರಿ. ಹಾಗೆ ಬೇರೆ ಅದನ್ನು ಮಾಡ್ಕೊತೀನಿ ನೋಡ್ರಿ. ಈ ರೀತಿ ಗುಂಡಕ್ಕೆ ಮಾಡ್ಕೊಂಡು ಈ ರೀತಿ ಮಾಡೋದ್ರಿ ನೋಡ್ರಿ. ಇಷ್ಟೇ ಸಿಂಪಲ್ ಅದ ರೀ. ನೋಡ್ರಿ, ಈ ರೀತಿ ಮಾಡಿದೆ ಅಂದ್ರೆ ಆಯ್ತು. ಇದು ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದ್ರಿ ಈ ಕಡುಬು. ಅಡುಗೆ ಬರ್ಲ ಬರದೇ ಇರೋವಂಥವ್ರು ಏನಾದ್ರು ಸ್ಪೆಷಲ್ ತಿನ್ಬೇಕು ಅಂತ ಅನ್ಸಿದ್ರೆ ಈ ರೀತಿ ಮಾಡ್ಕೋಬೋದು. ಭಾಳ ಈಸಿ ಅದ ರೀ ಇದು ಮಾಡೋದು. ನೋಡ್ರಿ, ಈ ರೀತಿ ಮಾಡ್ಕೊಂಡ್ರೆ ಆಯ್ತು, ರೆಡಿ. ಬೇಯೋದು ಬೇಗ ಬೇಯ್ತದ್ರಿ ಈ ರೀತಿ ಮಾಡಿದ್ರೆ. ನೋಡ್ರಿ, ಈ ರೀತಿ ಈ ರೀತಿ ಮಾಡಿದ್ರೆ ಆಯ್ತು ರೀ. ನೋಡ್ರಿ ಎಷ್ಟು ಚಂದ ಕಾಣತ್ತವ್ರಿ, ಸೂಪರಾಗಿ ಆಗ್ಯಾವ್ರಿ ಕಡುಬ. ಈಗ ಪೂರ್ತಿಯಾಗಿ ಇದೇ ರೀತಿ ಮಾಡಿಕೊಂಡು ತೋರಿಸ್ತೇನೆ ರೀ. ನೋಡ್ರಿ ಫ್ರೆಂಡ್ಸ್, ಈಗ ಬ್ಯಾಳಿ ಕುದ್ದವ್ರಿ. ಈಗ ಈ ರೀತಿ ಕುದ್ದವ್ರಿ ತೋರಿಸ್ತೀನಿ ನಿಮಗೆ. ನೋಡ್ರಿ, ಈ ರೀತಿ ಬ್ಯಾಳಿ ಕುದ್ದವ್ರಿ. ಈಗ ಮೆಣಸಿನ್ಕಾಯಿನೂ ಕುದ್ದವ್ರಿ, ಟೊಮ್ಯಾಟೊ ಕುದ್ದವ್ರಿ, ಹಾಗೆ ಬ್ಯಾಳಿನೂ ಕುದ್ದವ್ರಿ. ಈಗ ಇದಕ್ಕೆ ನಾವು ಏನು ಹಾಕ್ಬೇಕಂದ್ರೆ ಮೆನ್ ಕಟ್ ಮಾಡಿದ್ರಂತ ಮೆಂತ್ಯ ಸೊಪ್ಪು ಹಾಕೊಂಬ್ರಿ. ಈಗ ಮೆಂತ್ಯ ಸೊಪ್ಪು ಹಾಕ್ತೀನಿ ನೋಡ್ರಿ. ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ಕ್ಲೋಸ್ ಮಾಡಮ್ರಿ. ಈಗ ಗ್ಯಾಸ್ ಹಚ್ತೇನೆ ರೀ. ಈಗ ಮತ್ತೆ ಎರಡು ಸೀಟಿ ಬಂದ್ರೆ ಸಾಕ್ರಿ, ರೆಡಿ ಆಗಿಬಿಡ್ತದ್ರಿ ಅದು. ನೋಡಿರಿ ಫ್ರೆಂಡ್ಸ್, ಈಗ ಕಡುಬು ರೆಡಿ ಮಾಡಿ ನೋಡ್ರಿ. ಪೂರ್ತಿಯಾಗಿ ಪೂರ ಹಿಟ್ಟು ಮಾಡೀನಿ ರೀ. ಈಗ ರೆಡಿ ಆಗೈತ್ರಿ ಇದು. ಈಗ ಇದು ಬ್ಯಾಳೆ ಕುದ್ದ ಎಲ್ಲ ನೋಡ್ತೀನಿ ರೀ. ಈಗ ಆಫ್ ಮಾಡೀನಿ ರೀ. ಮೆಂತ್ಯ ಸೊಪ್ಪು ಹಾಕಿ ಎರಡು ವಿಸಿಲ್ ಬಂದ್ಮ್ಯಾಗ ಆಫ್ ಮಾಡೀನಿ ರೀ. ನೋಡ್ರಿ, ಈಗ ಕುಕ್ಕರ್ ಓಪನ್ ಮಾಡ್ತೀನಿ ರೀ. ನೋಡ್ರಿ, ಮಸ್ತನೇ ಕುದ್ದವ್ರಿ, ಸೂಪರಾಗಿ ಕುದ್ದಾವ ನೋಡ್ರಿ ಮೆಂತ್ಯ ಪಲ್ಯ ಬ್ಯಾಳೆ ಎಲ್ಲ. ಈಗ ಇದನ್ನು ಸ್ಮ್ಯಾಶ್ ಮಾಡ್ಬೇಕ್ರಿ. ಈಗ ಗೋಟುಣಿಗೆದಿಂದ ಸ್ಮ್ಯಾಶ್ ಮಾಡಮ್ರಿ ಇದನ್ನು. ಮತ್ತು ಫಸ್ಟ್ ಕೆಳಗೆ ತೊಗೋತೀನಿ ರೀ ಇದು. ಈಗ ನೋಡ್ರಿ, ಇದನ್ನು ಸ್ಮ್ಯಾಶ್ ಮಾಡಮ್ರಿ. ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಎರಡೂ ನೀಟಾಗಿ ಸ್ಮ್ಯಾಶ್ ಆಗ್ಬೇಕ್ರಿ. ಇಲ್ಲೇ ಖಾರ ಬಿಡ್ಬೇಕದು, ಹಾಗಾಗಿ ನೀಟಾಗಿ ಚೆಂದಾಗಿ ಸ್ಮ್ಯಾಶ್ ಮಾಡಮ್ರಿ ಇದನ್ನು. ಗೋಟುಣದಿಂದ ಚೆಂದಾಗಿ ಮಾಡಿದೆ ಅಂದ್ರೆ ಗಟ್ಟಿ ಏನು ಆತದ್ರಿ, ಟೇಸ್ಟು ಸೂಪರಾಗಿ ಆತದ್ರಿ. ಈ ರೀತಿ ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡಮ್ರಿ. ಈ ರೀತಿ ಗಟ್ಟಿ ದಾಲ್ ಕೂಡ ಮಾಡ್ಕೋಬೋದ್ರಿ ಚಪಾತಿಗೆ ಅನ್ನಕ್ಕೆಲ್ಲ.
ಇದನ್ನ ಈ ರೀತಿ ತಿರುಗಿಸಿದ್ರೆ ಜಲ್ದಿ ಸ್ಮ್ಯಾಶ್ ಆಗ್ತದ್ರಿ ಇದು. ನೋಡ್ರಿ, ಈಗ ಇದು ರೆಡಿ ಆಗೈತ್ರಿ. ನೋಡ್ರಿ, ಎಷ್ಟು ಸಖತ್ತಾಗಿ ರೆಡಿ ಆಗೈತ್ರಿ ಇದು. ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಸೂಪರಾಗಿ ಆಗೈತ್ರಿ. ಸೂಪರಾಗಿ ಸ್ಮ್ಯಾಶ್ ಆಗ್ಯದ್ರ. ಈಗ ಇದಕ್ಕೆ ಒಗ್ಗರಣೆ ಸ್ಟಾರ್ಟ್ ಮಾಡಮ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಗ್ಯಾಸ್ ಆನ್ ಮಾಡ್ತೀನಿ ರೀ. ಇದನ್ನು ಒಂದು ಕಡಾಯಿದಾಗ ಮಾಡ್ಕೊತೀನಿ ರೀ. ಈ ರೀತಿ ಒಂದು ಕಡಾಯಿದಾಗ ಮಾಡ್ಕೊಂಡು ಅಂದ್ರೆ ಕುದಿಲಿಕ್ಕೆ ಕುದಿಲಿಕ್ಕೂ ಚಂದ ಆಗ್ತದ್ರಿ, ಅದಕ್ಕೆ ಸೂಪರ್ ಆಗ್ತದ ರೀ. ಈ ರೀತಿ ಅಡ್ಡಲಾಗಿದ್ರೆ ನೀಟಾಗಿ ಕುದೀತದ ರೀ. ನಾವು ಸಣ್ಣ ಚಿಕ್ಕ ಬೊಗೋಣ್ಯಾಗ ಅಥವಾ ಸಾಂಬಾರು ಮಾಡೋಂಥ ಒಟಗದಾಗ ಮಾಡ್ತೇವೆ ಅಂದ್ರೆ ರೀ, ಅವು ಸ್ವಲ್ಪ ಕುಳಿದು ಆಗ್ತಾವೆ ರೀ. ಈ ರೀತಿ ಫ್ರೀಯಾಗಿ ಕುದಿಬೇಕ್ರಿ ಅದು. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ನೋಡಿರಿ, ಈಗ ಎಣ್ಣೆ ಹಾಕ್ತೀನಿ ನೋಡ್ರಿ ಇದಕ್ಕೆ. ಇಷ್ಟು ಎಣ್ಣೆ ಹಾಕೊಂಡೇನಿ ರೀ. ಈಗ ಎಣ್ಣೆ ಕಾಯಿಲ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಎಣ್ಣೆ ಕಾಯ್ದೈತ್ರಿ. ಈಗ ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋತೀನಿ ನೋಡ್ರಿ. ನೋಡಿರಿ, ಸಾಸಿವೆ ಜೀರಿಗೆ ಈ ರೀತಿ ಚಟಪಟ ಸಿಡಿದ್ರೆ ನೀಟಾಗಿ ಎಣ್ಣೆ ಕಾಯ್ದ ತರ್ತಾರೆ ರೀ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕೊಳಮ್ರಿ. ಬೆಳ್ಳುಳ್ಳಿ ಹಾಕ್ತೀನಿ ನೋಡ್ರಿ. ಈಗ ಕರಿಬೇವು ಹಾಕಮ್ರಿ. ಈಗ ಕಟ್ ಮಾಡಿರುವಂಥ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಈಗ ಬ್ಯಾಳಿ ಹಾಕೋತೀನಿ ನೋಡ್ರಿ. ಈಗ ಒಗ್ಗರಣೆನ ನೀಟಾಗಿ ಮಿಕ್ಸ್ ಮಾಡಮ್ರಿ. ಈಗ ನೋಡ್ರಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳಮ್ರಿ. ಇವಾಗ ಇದಕ್ಕೆ ನೀರು ಹಾಕೋಬೇಕ್ರಿ. ಈಗ ನೋಡ್ರಿ, ಬೇಳೆ ಕುದಿಸಿರೋಂಥ ಕುಕ್ಕರ್ ತೊಳ್ಕೊಂಡು ನೀರು ಹಾಕೊಳಕತ್ತೀನಿ ನೋಡ್ರಿ ಇದಕ್ಕೆ. ಇವಾಗ ಇದಕ್ಕೆ ನಾವು ನಾವು ಮಾಡಿರೋಂಥ ಕಡುಬುನ ಹಾಕೋಬೇಕ್ರಿ. ಈಗ ಈ ಕಡುಬುಗಳನ್ನ ಇದಕ್ಕೆ ಹಾಕೋತೀನಿ ನೋಡ್ರಿ. ಕಡುಬು ಹಾಕಿದ್ಮ್ಯಾಗ ಜಾಸ್ತಿ ಕೈ ಆಡಿಸ್ಬಾರ್ದ್ರಿ, ಸ್ವಲ್ಪ ಲೈಟಾಗಿ ಈ ರೀತಿ ಮಾಡಿ ಬಿಡಮ್ರಿ.
ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ನೋಡ್ರಿ, ಯಾಕಂದ್ರೆ ಕಡುಬ ಕುದಿಬೇಕಲ್ರಿ, ಹಾಗಾಗಿ. ಆಮ್ಯಾಗ ಖಾರ ನೋಡಿ ಹಾಕೋಬೋದ್ರಿ ನೀವು. ಖಾರ ಕಮ್ಮಿ ಆಗಿತ್ತಂದ್ರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಕೂಡ ಹಾಕೋಬೋದ್ರಿ. ಈಗ ಇದು ಕುದಿಲ್ರಿ. ಇವಾಗ ಇದನ್ನು ಕ್ಲೋಸ್ ಮಾಡಮ್ರಿ, ಒಂದು ಐದು ನಿಮಿಷ ಕುದಿಲ್ರಿ ಇದು. ನೋಡ್ರಿ ಫ್ರೆಂಡ್ಸ್, ಈಗ ಇದಕ್ಕೆ ಖಾರ ಕಮ್ಮಿ ಆಗಿತ್ತು ರೀ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಪುಡಿ ಖಾರ ಹಾಕಿ ಅಂದ್ರೆ ಚಿಲ್ಲಿ ಪೌಡ್ರ್ ಹಾಕಿ ನೋಡ್ರಿ, ರೆಡ್ ಚಿಲ್ಲಿ ಪೌಡ್ರ್ ರೀ. ಇದನ್ನು ಮಿಕ್ಸ್ ಮಾಡಮ್ರಿ ಈಗ. ಈಗ ಇದು ಕುದಿಲ್ರಿ, ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಇದು. ನೋಡ್ರಿ ಫ್ರೆಂಡ್ಸ್, ಈಗ ಆಯಿತು ರೆಡಿ ಆಗೈತೆ ನೋಡ್ರಿ. ಮಸ್ತನಾಗ ರೆಡಿ ಆಗ್ಯದ ರೀ. ಸ್ಮೆಲ್ ಮಾತ್ರ ಸೂಪರಾಗಿ ಬರ್ಲಾಗತ್ತದ ರೀ. ಇಡೀ ಮನೆಯೆಲ್ಲ ಗಮ್ ಅಲ್ಲಗತ್ತದ ನೋಡ್ರಿ, ಅಷ್ಟು ಸೂಪರಾಗಿ ಸ್ಮೆಲ್ ಬರ್ಲತ್ತದ ರೀ. ಈಗ ಇದು ರೆಡಿ ಆಗೈತೆ ರೀ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ರೀ. ಗ್ಯಾಸ್ ಆಫ್ ಮಾಡೀನಿ ರೀ. ಈಗ ಇದನ್ನು ಮುಚ್ಚಿ ಇಟ್ಟು ಬಿಡಮ್ರಿ ಒಂದು ಸ್ವಲ್ಪ ಹೊತ್ತು. ನೋಡ್ರಿ, ಈಗ ಇದನ್ನು ಕೆಳಗಿಳಿಸೀನಿ ರೀ. ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ರೀ ಇದನ್ನು ಒಂದು ಐದು ಹತ್ತು. ನೋಡ್ರಿ ಫ್ರೆಂಡ್ಸ್, ಮಸ್ತಾಗಿರುವಂಥ ಜೋಳದ ಜೋಳದ ಹಿಟ್ಟಿನ ಮೆಂತ್ಯ ಕ ಮೆಂತ್ಯ ಸೊಪ್ಪಿನ ಕಡುಬು ರೆಡಿ ಆಗೈತೆ ನೋಡ್ರಿ ಈಗ ಸೂಪರಾಗಿ. ನೋಡ್ರಿ ಫ್ರೆಂಡ್ಸ್, ಸಖತ್ತಾಗಿರುವಂಥ ಕಡುಬು ರೆಡಿ ಆಗೈತೆ ನೋಡ್ರಿ. ಸೂಪರಾಗಿ ಆಗ್ಯಾವ ಮಾತ್ರ ರೀ ಕಡುಬು. ನೋಡ್ರಿ ಎಷ್ಟು ಚಂದ ಕಾಣತ್ತಾರ ನೋಡ್ಬೋದು. ಸೂಪರ್ ಆಗೈತ್ರಿ. ನಿಮ್ಗೆ ಇಷ್ಟ ಆಗ್ತದ ಅನ್ಕೊಂಡಿನಿ ರೀ. ಹೇಳ್ತೀನಿ ರೀ, ಇಷ್ಟ ಆಗೇ ಆಗುತ್ತೆ ಅಂತ, ಅಷ್ಟು ಸೂಪರಾಗಿ ಬಂದದ್ರಿ ಇದು. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗಾಗೈತೆ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ನಾ ಈ ರೀತಿ ಮಾಡಿ ತೋರ್ಸೀನಿ ರೀ. ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಪ್ಲೀಸ್ ನನಗೊಂದು ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ವಿಡಿಯೋ ನಮ್ಮ ವ್ಲಾಗ್ನ ನೋಡ್ತಾ ಇರ್ರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರ್ತ ಹೇಳ್ತೀನಿ ರೀ. ನೋಡಿರಿ, ಇಷ್ಟ ಆಯ್ತಂದ್ರೆ ಮಾಡ್ಕೊಂಡು ತಿನ್ನಿರಿ. Thank you so much ರೀ ಎಲ್ಲರಿಗೂ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಟಾಟಾ, ಬಾಯ್ ಬಾಯ್.